ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ನೇರವಾಗಿ ಬಂದಾಗ ಚಂದ್ರಗ್ರಹಣ ಸಂಭವಿಸುತ್ತದೆ. ಭೂಮಿ, ಸೂರ್ಯ ಮತ್ತು ಚಂದ್ರರು ನೇರ ರೇಖೆಯಲ್ಲಿ ಒಟ್ಟುಗೂಡಿದಾಗ ಚಂದ್ರನು ಭೂಮಿಯ ನೆರಳನ್ನು ಪ್ರವೇಶಿಸುತ್ತಾನೆ ಮತ್ತು ಭೂಮಿಯ ಮೇಲಿನ ನಮ್ಮ ದೃಷ್ಟಿಕೋನದಿಂದ ಚಂದ್ರನು ಭಾಗಶಃ ಅಸ್ಪಷ್ಟವಾಗಿ ಅಥವಾ ಮಬ್ಬಾಗಿರುವಂತೆ ಕಾಣುತ್ತದೆ. ಈ ಅಸಾಧಾರಣ ಖಗೋಳ ವಿದ್ಯಮಾನವನ್ನು ಚಂದ್ರಗ್ರಹಣ ಎಂದು ಕರೆಯಲಾಗುತ್ತದೆ. 2024ರಲ್ಲಿ ನಡೆಯುವ ಅಂತಹ ಗ್ರಹಣ ಘಟನೆಯನ್ನು ನಾವು ಕಾಣಲಿದ್ದೇವೆ. ಇದು ತುಲನಾತ್ಮಕವಾಗಿ ಕಡಿಮೆ ಅವಧಿಯ ಘಟನೆಯಾಗಿದೆ. ಭಾಗಶಃ ಚಂದ್ರಗ್ರಹಣವನ್ನು ಪೆನಂಬ್ರಲ್ ಚಂದ್ರಗ್ರಹಣ ಅಥವಾ ಖಗ್ರಾಸ ಚಂದ್ರಗ್ರಹಣ ಎಂದು ಕರೆಯಬಹುದು. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ಚಂದ್ರಗ್ರಹಣವು ಫಾಲ್ಗುಣ ಮಾಸದ ಹುಣ್ಣಿಮೆಯ ದಿನದಂದು ಸಂಭವಿಸಲಿದೆ. ಗ್ರಹಣವು ಬೆಳಿಗ್ಗೆ 10:23ಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಮಧ್ಯಾಹ್ನ 3:02ಕ್ಕೆ ಮುಕ್ತಾಯವಾಗುವುದು. ಈ ಚಂದ್ರಗ್ರಹಣದ ಪರಿಣಾಮ 15 ದಿನಗಳ ಕಾಲ ಸ್ವಲ್ಪ ತೀವ್ರತೆ ಇರುವುದು, ನಂತರದಲ್ಲಿ ಕಮ್ಮಿಯಾಗುವುದು. ಹಾಗಾಗಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ಗ್ರಹಣದ 15 ದಿನಗಳ ನಂತರ ತೆಗೆದುಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಓಂ ನಮೋ ನಾರಾಯಣಾಯ ಜಪವನ್ನು ನಿಮ್ಮ ರಾಶಿ ಮತ್ತು ಲಗ್ನ ತಿಳಿದಿಲ್ಲದವರು, ತಿಳಿದವರು ಎಲ್ಲರೂ ಮಾಡಿಕೊಳ್ಳಬಹುದು. ಇದನ್ನು ಮಧ್ಯಾಹ್ನ 12:30ರಿಂದ 2 ಗಂಟೆಯೊಳಗೆ 20 ನಿಮಿಷಗಳ ಕಾಲ ಜಪಿಸುವುದು ಶ್ರೇಯಸ್ಕರ. ಇಲ್ಲಿ ರಾಶಿಗಳಿಗೆ ತಿಳಿಸಿರುವ ಪರಿಹಾರವನ್ನು ಇದೇ ಸಮಯ ಮತ್ತು 20 ನಿಮಿಷಗಳ ಕಾಲ ಮಾಡಿಕೊಳ್ಳಿ. ಕೌಂಟ್ ಮಾಡುವುದು ಬೇಡ, ಭಗವಂತನಿಗೆ ಬೇಕಿರುವುದು ಶ್ರದ್ಧೆ, ಭಕ್ತಿ. ಲೆಕ್ಕವಲ್ಲ, ಲೆಕ್ಕ ಸ್ವಲ್ಪ ತಪ್ಪಿದರೂ ಮನಸ್ಸಿಗೆ ಬೇಸರವಾಗುವುದು, ಹಾಗಾಗಿ ಬೇಡ. ಈಗ 12 ರಾಶಿಗಳ ಮೇಲೆ ಚಂದ್ರಗ್ರಹಣದ ಪರಿಣಾಮ ತಿಳಿಯೋಣ. ಮೇಷರಾಶಿ. ಮೇಷರಾಶಿಯವರಿಗೆ ಈ ಚಂದ್ರಗ್ರಹಣದಲ್ಲಿ ಅಸುರಕ್ಷತೆಯ ಭಾವನೆ, ಕುಟುಂಬ ಸೌಖ್ಯದಲ್ಲಿ ಕಮ್ಮಿ ಅನಿಸಬಹುದು, ಏನೋ ಅರಿಯದ ಆತಂಕ, ಉದಾಸೀನ ಮತ್ತು ಮನಸ್ಸು ಮಂದವಾದಂತೆ ಭಾಸವಾಗಬಹುದು. ಇದು ನಿಮ್ಮ ಆರೋಗ್ಯದಲ್ಲಿ ಏರುಪೇರು ಮಾಡಬಹುದು. ತಲೆನೋವು, ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್, ಮೈ ಕೈ ನೋವು ಇಂಥ ಸಮಸ್ಯೆಗಳು ಹೆಚ್ಚಾಗುವುದು. ತಾಯಿ ಆರೋಗ್ಯದಲ್ಲೂ ಏರುಪೇರಾಗಬಹುದು. ನಿಮ್ಮ ಶತ್ರುಗಳ ಬಗ್ಗೆ ಎಚ್ಚರವಿರಲಿ. ನಿಮ್ಮ ದಿನಚರಿಯಲ್ಲಿ ನೀವು ಸುಧಾರಣೆ ಮಾಡುವ ಸಮಯ. ನಿಮ್ಮ ವ್ಯವಹಾರ, ನಿಮ್ಮ ಸಹೋದ್ಯೋಗಿಗಳ, ಅವರ ನಿಮ್ಮ ಜೊತೆಗಿನ ನಡವಳಿಕೆ ಬಗ್ಗೆ ಎಚ್ಚರವಹಿಸಿ. ಜಗಳಗಳಿಂದ ದೂರವಿರಿ. ಮನಃಶಾಂತಿಯಿಂದ ಇರಲು ಪ್ರಯತ್ನಿಸಿ. ಒಳ್ಳೆಯ ವರಮಾನವಿರುವುದು. ಬಾಳಸಂಗಾತಿಯ ಆರೋಗ್ಯದಲ್ಲಿ ಗಮನವಿಡಿ. ಗರ್ಭಿಣಿಯರು ಎಚ್ಚರದಿಂದಿರಬೇಕು. ಈ ದಿನ ಪೂರ್ಣ ಮನೆಯಲ್ಲೇ ಕಳೆಯಿರಿ. ಮಕ್ಕಳ ವಿಷಯದಲ್ಲಿ ಬೇಸರ ಬರುವ ಸಾಧ್ಯತೆ. ಪರಿಹಾರ: ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಓಂ ನಮೋ ನಾರಾಯಣಾಯ ಜಪ ಮಧ್ಯಾಹ್ನ 12:30ರಿಂದ 2 ಗಂಟೆಯೊಳಗೆ 20 ನಿಮಿಷಗಳ ಕಾಲ ಜಪಿಸಿ. ವೃಷಭ ರಾಶಿ. ವೃಷಭ ರಾಶಿಯವರು ನಿಮ್ಮ ಸ್ಕಿಲ್ಸ್ನಿಂದ ದೊಡ್ಡ ಕಾರ್ಯ ಸಾಧನೆ ಆಗಲಿದೆ. ಈಗಾಗಲೇ ನಿಮ್ಮಲ್ಲಿ ಆ ಕಲೆ ಇದ್ದರೆ ಅವುಗಳನ್ನು ಈಗ ಅಪ್ಲೈ ಮಾಡುವ ಸಮಯ. ನಿಮ್ಮ ಕೆಲಸಗಳ ಮೇಲೆ ಗಮನ ಇಡಬೇಕು. ಅನಾವಶ್ಯಕ ವಿಷಯಗಳಿಂದ ದೂರವಿರಿ. ನಿಮ್ಮ ಮಕ್ಕಳ ನಡವಳಿಕೆ ಮೇಲೆ ಗಮನವಿರಲಿ, ಅವರಿಗೆ ನಿಮ್ಮ ಸಹಾಯ ಬೇಕಾಗಬಹುದು. ಗರ್ಭವತಿಯರು ಎಚ್ಚರದಿಂದಿರಬೇಕು. ಈ ದಿನ ಪೂರ್ಣ ಮನೆಯಲ್ಲೇ ಕಳೆಯಿರಿ. ಗುಂಪು ಕಟ್ಟಿದ ಜಾಗಗಳಲ್ಲಿ ಹೋಗದಿರುವುದು ಉತ್ತಮ. ಶನಿ ಕುಜರ ಯುತಿಯಿಂದ ಈ ರಾಶಿಯವರಿಗೆ ಶಸ್ತ್ರಚಿಕಿತ್ಸೆ ಆಗಬಹುದು. ಅರಿಯದ ಆತಂಕ, ಭಯ ಕಾಡುವುದು. ಪ್ರಯಾಣದಿಂದ ದೂರವಿರಿ. ನೌಕರಿಯಲ್ಲಿ ಒತ್ತಡ, ಕೆಟ್ಟ ಸ್ನೇಹಿತರಿಂದ ವಂಚನೆಯಾಗಬಹುದು. ಮಕ್ಕಳಿಂದ ಖರ್ಚುಗಳು ಹೆಚ್ಚಾಗುವ ಸಂಭವ. ಪರಿಹಾರ: ಸರಸ್ವತಿ ಮಂತ್ರ ಅಥವಾ ಇಷ್ಟ ದೇವರ ಪ್ರಾರ್ಥನೆ ಮಾಡಿ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ನಿಮ್ಮ ಮನೆಯಲ್ಲಿ ಡಿಫರೆನ್ಸ್ ಆಫ್ ಒಪಿನಿಯನ್ ಬರುವುದು, ಜಗಳಗಳಾಗುವ ಸಂಭವ. ಆಸ್ತಿಕೊಳ್ಳುವ ವಿಷಯದಲ್ಲಿ ನಿಮಗೆ ಸಮಸ್ಯೆ ಆಗಬಹುದು. ಪೇಪರ್ ವರ್ಕ್ ವಿಷಯದಲ್ಲಿ ಎಚ್ಚರವಾಗಿರಿ. ಕುಟುಂಬದ ವಿಷಯಗಳಲ್ಲಿ ಬಿಟ್ಟುಕೊಡುವುದು ಉತ್ತಮ. ಇಲ್ಲದಿದ್ದರೆ ಮನೆಯ ವಾತಾವರಣ ಕೆಡಬಹುದು. ಅದು ನಿಮ್ಮ ವಾಣಿಯ ಕಾರಣದಿಂದಲೂ ಇರಬಹುದು. ಭೂಮಿ ನಿವೇಶನ, ಕಾರು ಮತ್ತು ಯಾವುದೇ ದೊಡ್ಡ ನಿರ್ಧಾರಗಳನ್ನು ಈ ಗ್ರಹಣದ ಸಮಯದಲ್ಲಿ ತೆಗೆದುಕೊಳ್ಳಬೇಡಿ. ಪರಿವಾರದಿಂದ ದೂರವಾಗಿರಬೇಕಾಗುವುದು. ಟ್ರಾನ್ಸ್ಫರ್ಗಳಾಗುವ ಸಾಧ್ಯತೆ ಇದೆ. ಮೆಡಿಸಿನ್ ರಿಯಾಕ್ಷನ್, ಫುಡ್ ಪಾಯ್ಸನಿಂಗ್ ಆಗಬಹುದು. ಹಾಗಾಗಿ ಆರೋಗ್ಯ ಕೆಡಬಹುದು. ತಿನ್ನುವ ಆಹಾರದ ಮೇಲೆ ನಿಗಾ ಇರಲಿ. ಪರಿಹಾರ: ಓಂ ನಮೋ ಭಗವತೆ ವಾಸುದೇವಾಯ ಹೇಳಿಕೊಳ್ಳಿ. ಕರ್ಕ ರಾಶಿ. ಕರ್ಕ ರಾಶಿಯವರಿಗೆ ಒಡಹುಟ್ಟಿದವರೊಡನೆ ಸಂಬಂಧಗಳು ಕೆಡಬಹುದು. ಕಟಕ ರಾಶಿಯವರು ತಮ್ಮ ಮಕ್ಕಳ ಮತ್ತು ತಾಯಿಯ ಜೊತೆ ಭಿನ್ನಾಭಿಪ್ರಾಯ ಬರುವ ಸಾಧ್ಯತೆಯಿದೆ. ಸಾಮಾಜಿಕ ವಲಯದಲ್ಲಿ ಕೆಟ್ಟ ಹೆಸರು ಬರಬಹುದು. ಆದರೆ ಒಳ್ಳೆಯ ವಿಷಯ, ನೀವು ಕೈಗೊಳ್ಳುವ ಯಾತ್ರೆಯು ನಿಮಗೆ ಹೆಚ್ಚಿನ ಒಳಿತನ್ನು ಕೊಡಲಿದೆ. ನಿಮ್ಮ ಮನಸ್ಸನ್ನು ಶಾಂತಿಯಿಂದ ಇಟ್ಟಿಕೊಳ್ಳಿ. ನೀವು ಹೈಪರ್ ಎಮೋಷನಲ್ ಆಗಬಹುದು. ಆರೋಗ್ಯದ ಬಗ್ಗೆ ಗಮನ ಕೊಡಿ. ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೆಯುತ್ತಿರುವವರು ಹೆಚ್ಚು ಗಮನವಹಿಸಬೇಕು. ಆಡುವ ಮಾತುಗಳನ್ನು ಯೋಚಿಸಿ ಆಡಿ, ಇಲ್ಲದಿದ್ದರೆ ಸಮಸ್ಯೆಗಳಾಗಬಹುದು. ಈ ಗ್ರಹಣ ಒಡಹುಟ್ಟಿದವರ ಕ್ಷೇಮಕ್ಕೆ ಒಳ್ಳೆಯದಲ್ಲ. ತಮ್ಮ ಅಥವಾ ತಂಗಿಯ ಮದುವೆಗೆ ಅನಿರೀಕ್ಷಿತ ಅಡಚಣೆಗಳು ಬರಬಹುದು. ಈ ಸಮಯದಲ್ಲಿ ಅಪಘಾತಗಳಾಗುವ ಸಾಧ್ಯತೆ. ನೌಕರಿ ಮತ್ತು ವಿದ್ಯೆಯಲ್ಲಿ ಯಶಸ್ಸು. ಎಷ್ಟೇ ಕಷ್ಟಗಳಿದ್ದರೂ ಎಲ್ಲವನ್ನೂ ದಾಟಿ ವಿಜಯ ಸಾಧಿಸುವಿರಿ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸೋಂಕುಗಳು ಕಾಣಿಸಿಕೊಳ್ಳಬಹುದು. ಪರಿಹಾರ: ಓಂ ಚಾಮುಂಡಾಯ ನಮಃ ಜಪಿಸಿ. ಸಿಂಹ ರಾಶಿ. ಸಿಂಹ ರಾಶಿಯವರಿಗೆ ವೃಥಾ ಖರ್ಚುಗಳು ಹೆಚ್ಚುವುದು. ನಿವೇಶನ ಖರೀದಿ ಮಾಡುವ ಯೋಚನೆಯಲ್ಲಿದ್ದರೆ ಸದ್ಯಕ್ಕೆ ಬಿಟ್ಟು ಬಿಡಿ. ಖರೀದಿ ಸಮಸ್ಯೆಗಳನ್ನು ತಂದೊಡ್ಡಬಹುದು. ಒಂದು ವೇಳೆ ತೆಗೆದುಕೊಳ್ಳಲೇಬೇಕಾದರೆ ದಾಖಲೆಗಳನ್ನು ಸರಿಯಾಗಿ ಪರಿಶೀಲಿಸಿ. ನಿಮ್ಮ ಮಾತಿನ ಮೇಲೆ ನಿಗಾ ಇರಲಿ, ಇಲ್ಲದಿದ್ದರೆ ಸಮಸ್ಯೆಗಳಾಗಬಹುದು. ಕುಟುಂಬ ಮತ್ತು ಪರಿವಾರದೊಡನೆ ಸಂಬಂಧಗಳು ಕೆಡಬಹುದು. ಕೆಟ್ಟ ಸಮಾಚಾರ ಕೇಳಿ ಬರಬಹುದು. ಮಹತ್ವದ ನಿರ್ಣಯಗಳನ್ನು ಈ ಸಮಯದಲ್ಲಿ ತೆಗೆದುಕೊಳ್ಳಬಾರದು. ಊಟೋಪಚಾರದ ಬಗ್ಗೆ ಗಮನವಿರಲಿ. ಸೋಂಕುಗಳು ಕಾಣಿಸುವುದು, ಕಣ್ಣಿನ ಸಮಸ್ಯೆಗಳು ಬರಬಹುದು. ಸಿಂಹ ರಾಶಿಯವರಿಗೆ ಮದುವೆ ನಿಶ್ಚಯವಾಗುವ ಸಾಧ್ಯತೆ ಇದೆ. ಅನಿರೀಕ್ಷಿತ ಧನಲಾಭ, ಬಾಳ ಸಂಗಾತಿಯ ಕೆಲಸದ ಒತ್ತಡ ಹೆಚ್ಚಾಗಿ ಆರೋಗ್ಯದಲ್ಲಿ ಏರುಪೇರು ಆಗುವುದು. ಪರಿಹಾರ ಮೃತ್ಯುಂಜಯ ಮಂತ್ರ ಪಠಿಸಿ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ಚಂದ್ರಗ್ರಹಣ ನಿಮ್ಮಲ್ಲಿ ಅರಿಯದ ಆತಂಕ, ಒತ್ತಡಗಳನ್ನು ಉಂಟು ಮಾಡುವುದು. ಸುಮ್ಮನೆ ಎಲ್ಲರ ಮೇಲೂ ಕಿರುಚಾಟ ಮಾಡುವಿರಿ. ನಿಮ್ಮಲ್ಲಿರುವ ಸೃಜನಾತ್ಮಕ ಕಲ್ಪನೆ ಯಾಕೋ ಕೆಳಮುಖವಾಗುತ್ತಿದೆ ಎನಿಸಬಹುದು. ಮೊದಲಿನ ಚುರುಕುತನವಿರುವುದಿಲ್ಲ. ನಿಮ್ಮ ಕ್ರಿಯಾಕಲಾಪಗಳಲ್ಲಿ ಬದಲಾವಣೆ ತಂದುಕೊಳ್ಳಿ. ಒಂದು ತಿಂಗಳು ಹೀಗೆ ಇರುವುದು ನಂತರದಲ್ಲಿ ಸರಿ ಹೋಗುತ್ತದೆ. ನಿಮ್ಮ ಮಾತು ಮತ್ತು ಆರೋಗ್ಯದ ಮೇಲೆ ಗಮನವಿರಲಿ. ಕಣ್ಣಿನ ಸೋಂಕು ಬರಬಹುದು. ಜಗಳಗಳಿಂದ ದೂರವಿರಿ. ಯಾವುದೇ ಹಣಕಾಸಿನ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡಲು ಸಮಯವಲ್ಲ. ನಿಮ್ಮ ಒಡಹುಟ್ಟಿದವರಿಗೆ ನಿಮ್ಮ ಸಹಾಯದ ಅವಶ್ಯಕತೆ ಬರಬಹುದು. ಈ ಗ್ರಹಣ ಅಣ್ಣ ಅಕ್ಕನ ಯೋಗಕ್ಷೇಮಕ್ಕೆ ಒಳ್ಳೆಯದಲ್ಲ. ಪ್ರಯಾಣದಲ್ಲಿ ವಾಹನ ಅಪಘಾತವಾಗುವ ಸಾಧ್ಯತೆ ಇದೆ. ಏಪ್ರಿಲ್ 8ರವರೆಗೂ ಯಾವುದೇ ದೂರ ಪ್ರಯಾಣಗಳನ್ನು ಮಾಡಬೇಡಿ. ನೌಕರಿಯಲ್ಲಿ ತೊಂದರೆಯಾಗುವ ಸಾಧ್ಯತೆ ಇದೆ. ಈ ಗ್ರಹಣವು ನಿಮ್ಮ ರಾಶಿಯಲ್ಲೇ ನಡೆಯುತ್ತಿರುವುದರಿಂದ ನಿಮಗೆ ಸ್ವಲ್ಪ ಸಮಸ್ಯೆಗಳು ಹೆಚ್ಚಾಗಿ ತಂದೊಡ್ಡಬಹುದು. ಪರಿಹಾರ ಗಣೇಶನ ಪೂಜೆ ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ ಜಪಿಸಿ. ತುಲಾ ರಾಶಿ. ತುಲಾ ರಾಶಿಯವರಿಗೆ ಆದಾಯದ ಹೊಸ ಮೂಲಗಳು ತೆರೆದುಕೊಳ್ಳುತ್ತವೆ. ಈ ಗ್ರಹಣದಲ್ಲಿ ಮನೆ ಅಥವಾ ನಿವೇಶನದ ಮೇಲೆ ಇನ್ವೆಸ್ಟ್ ಮಾಡುವಿರಿ. ವಿದ್ಯಾಭ್ಯಾಸ ಅಥವಾ ಉದ್ಯೋಗಕ್ಕಾಗಿ ವಿದೇಶ ಅಥವಾ ದೂರ ಪ್ರದೇಶಗಳಿಗೆ ಹೋಗಬೇಕಾಗುತ್ತದೆ. ಅನವಶ್ಯಕ ಖರ್ಚು ಇದರಿಂದ ಸಮಸ್ಯೆ ಆಗಬಹುದು. ಯಾತ್ರೆಗಳಿಂದ ಸಮಸ್ಯೆಗಳು ಎದುರಿಸಬೇಕಾಗಬಹುದು. ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡಿ. ಹಳೆಯ ಕೋರ್ಟ್ ಕೇಸ್ಗಳಿದ್ದರೆ ಸಮಸ್ಯೆ ಆಗಬಹುದು. ವಾಗ್ವಿವಾದಗಳಿಂದ ದೂರವಿರಿ. ಆತುರದಲ್ಲಿ ವ್ಯಾಪಾರ ಅಥವಾ ಕೆಲಸ ಬಿಡುವುದಾಗಲಿ ಹೊಸದನ್ನು ಹುಡುಕುವುದು ಗ್ರಹಣದ ಹಿಂದೆ ಮತ್ತು ಮುಂದಿನ 15 ದಿನಗಳು ಮಾಡಬೇಡಿ. ಮನ ಶಾಂತಿಯಿಂದ ಇರಿ. ಮೆಡಿಟೇಷನ್ ಮಾಡಿ, ಚಾರಿಟೀಸ್ ಮಾಡುವುದು ಉತ್ತಮ.
ದೇವಿ ಸ್ತೋತ್ರ ಜಪ ಮಾಡಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಆದಾಯ ಹೆಚ್ಚಿಸುವ ಗ್ರಹಣವಾಗಿದೆ. ಹೊಸ ಕ್ಲೈಂಟ್, ಹೊಸ ಶಾಪ್ ಸಿಗುವುದು. ಆಸ್ತಿ ಮಾರುವ ಯೋಗವಿದೆ ಹಾಗೂ ಮನೆ ಕೊಳ್ಳುವ ಮತ್ತು ವಾಹನ ಬರುವ ಸೂಚನೆ ಇದೆ. ಆದರೆ ಅಂದುಕೊಂಡಷ್ಟು ವೇಗದಲ್ಲಿ ಕೆಲಸಗಳು ನಡೆಯುವುದಿಲ್ಲ. ಒಡ ಹುಟ್ಟಿದವರ, ಮನೆಯವರ ಮತ್ತು ಮಕ್ಕಳ ವಿಷಯದಲ್ಲಿ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗುವುದು. ಇದು ನಿಮಗೆ ನಿರ್ಣಾಯಕ ಸಮಯವಾಗುವುದು. ದೂರ ಪ್ರಯಾಣಗಳನ್ನು ಮಾಡದಿರುವುದು ಉತ್ತಮ. ಅತ್ಯವಶ್ಯಕವಿದ್ದಲ್ಲಿ ಮಾತ್ರ ಸಾವಧಾನದಿಂದ ಪ್ರಯಾಣ ಮಾಡಿ. ಮನಸ್ಸನ್ನು ಶಾಂತಿಯಿಂದ ಇಟ್ಟುಕೊಳ್ಳಿ. ಶಿವನ ಮತ್ತು ಹನುಮಾನ ಆರಾಧನೆ ಮಾಡಿ. ಧನು ರಾಶಿ. ಧನು ರಾಶಿಯವರಿಗೆ ಗ್ರಹಣ ನಿಮ್ಮ ಕೆಲಸದ ಮೇಲೆ ಬೀರುವುದು. ಹಾಗಾಗಿ ನೀವು ನಿಮ್ಮ ಸಹೋದ್ಯೋಗಿಗಳ ಜೊತೆ ಹೇಗೆ ಇರುವಿರಿ, ಅನವಶ್ಯಕ ಹೊರೆ ಹೊರುತ್ತಿರುವಿರಾ, ಹೇಗೆ ಮುಂದುವರಿಯಬೇಕೆಂಬ ಆಲೋಚನೆ ಇರುವುದು. ನಿಮಗೆ ಇಷ್ಟವಿರದವರ ಜೊತೆ ಕೆಲಸ ಅಥವಾ ನಿಮಗೆ ಸಮಸ್ಯೆಯಾಗುವ ಗ್ರಾಹಕರೊಡನೆ ಕೆಲಸ ಮಾಡಬೇಕಾಗಿ ಬರುವುದು. ಇದರಿಂದಾಗಿ ಮನಸ್ಸಿಗೆ ಗೊಂದಲವಾಗುವುದು. ನಿಮಗೆ ಕೆಟ್ಟ ಹೆಸರು ಬರುವ ಸಂಭವವಿದೆ. ನಿಮ್ಮ ಸಾಮಾಜಿಕ ಸಂಬಂಧಗಳು ಹಾಳಾಗುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ನೀವು ನಿಮ್ಮ ವ್ಯಕ್ತಿತ್ವ ಅಂದಗೊಳಿಸುವಿರಿ. ಸಫಲತೆಯ ಹೊಸ ಆಯಾಮಗಳು ತೆರೆಯುವುದು. ಗ್ರಹಣದ ಹಿಂದೆ ಮತ್ತು ನಂತರದ 15 ದಿನಗಳಲ್ಲಿ ಹೊಸ ಕೆಲಸಕ್ಕೆ ಪ್ರಯತ್ನ ಅಥವಾ ಕೆಲಸ ಬಿಡುವುದು ಮಾಡಬೇಡಿ. ಆತುರ ನಿರ್ಧಾರ ಮಾಡದಿರುವುದು ಉತ್ತಮ. ಬೆನ್ನು ನೋವು ಬರಬಹುದು. ಪರಿಹಾರ: ಓಂ ನಮೋ ಭಗವತೆ ವಾಸುದೇವಾಯ ಮಧ್ಯಾಹ್ನದ ಸಮಯದಲ್ಲಿ ಹೇಳಿಕೊಳ್ಳಿ. ಮಕರ ರಾಶಿ. ಮಕರ ರಾಶಿಗೆ ಈ ಸಮಯದಲ್ಲಿ ಎಲ್ಲ ಅಸಹಜವೆನಿಸಬಹುದು. ನೀವು ಅಂದುಕೊಂಡಂತೆ ಕೆಲಸಗಳು ಸಾಗುವುದಿಲ್ಲ. ಸ್ವಲ್ಪ ತಾಳ್ಮೆ ವಹಿಸಬೇಕಾಗುವುದು. ಹೆಚ್ಚಿನ ಧನ ಸಂಚಯನವಾಗುವುದು. ಕೆಲಸಗಳಲ್ಲಿ ಅಭಿವೃದ್ಧಿ ಆಗದೆ ನಿಂತಿದ್ದ ಕೆಲಸಗಳು ಪೂರ್ಣಗೊಳ್ಳುವು. ದೈಹಿಕ ದುರ್ಬಲದಿಂದ ಮತ್ತು ಹವಾ ಬದಲಾವಣೆಯಿಂದ ಕಾಯಿಲೆಗಳು ಬರಬಹುದು. ಸುಮ್ಮನೆ ಮನಸ್ಸಿನಲ್ಲಿ ಕಿರಿಕಿರಿಯಾಗುವುದು. ನಿಮ್ಮ ತಂದೆ, ಗುರು ಮತ್ತು ಮಾರ್ಗದರ್ಶಕರಿಗೆ ಈ ಸಮಯದಲ್ಲಿ ಸಮಸ್ಯೆಯಾಗಬಹುದು. ಅವರಿಗೆ ನಿಮ್ಮ ಸಹಾಯದ ಅವಶ್ಯಕತೆ ಇರುತ್ತದೆ. ಯಾವುದೇ ಪ್ರಯಾಣಗಳನ್ನು ಮಾಡದಿರುವುದು ಉತ್ತಮ. ಮಾರ್ಗದರ್ಶಕ, ಅಡ್ವೈಸರ್, ಟೀಚರ್ ವೃತ್ತಿ ಕ್ಷೇತ್ರದಲ್ಲಿ ಇರುವವರು ನಿಮ್ಮ ಕ್ಷೇತ್ರದಲ್ಲಿ ಬದಲಾವಣೆ ತರುವ ಅವಶ್ಯಕತೆ ಬರುವುದು. ನಿಮ್ಮ ಬಾಳ ಸಂಗಾತಿಯ ಆರೋಗ್ಯ ಮತ್ತು ಬಿಸಿನೆಸ್ ಪಾರ್ಟ್ನರ್ ಜೊತೆಗಿನ ಸಂಬಂಧಗಳ ಕಡೆ ಗಮನ ವಹಿಸಿ. ಯಾವುದೇ ಮುಖ್ಯವಾದ ನಿರ್ಧಾರಗಳನ್ನು ಈ ಗ್ರಹಣದ ಸಮಯದಲ್ಲಿ ತೆಗೆದುಕೊಳ್ಳುವುದು ಬೇಡ. ಪರಿಹಾರ: ಹನುಮನ ಪೂಜೆ, ಶಿವನ ಪೂಜೆ ಮತ್ತು ಅನ್ನದಾನ ಮಾಡಿ. ಓಂ ಭಗವತೆ ವಾಸುದೇವಾಯ ಮಂತ್ರವನ್ನು ಪಠಿಸಿ. ಕುಂಭ ರಾಶಿ. ಈ ಗ್ರಹಣವು ಕುಂಭ ರಾಶಿಗೆ ಸಮಸ್ಯೆಯನ್ನು ಹೊತ್ತು ತರುತ್ತಿದೆ. ನಿಮ್ಮಲ್ಲಿ ಸುಸ್ತಿನ ಅನುಭವ, ಡಿಸ್ಟ್ರಾಕ್ಟ್ ಆಗುವಿರಿ, ಕೆಲಸದಲ್ಲಿ ಮನಸ್ಸಿಲ್ಲದಿರುವುದು. ಈ ಗ್ರಹಣ ಪಿತ್ರಾರ್ಜಿತ ಆಸ್ತಿ, ಹಣಕಾಸು, ವಿಮೆ, ಆಧ್ಯಾತ್ಮ ಮತ್ತು ಆರೋಗ್ಯದ ಮೇಲೆ ಗಮನ ಕೊಡಬೇಕಾಗಿದೆ.
ಇದುವರೆವಿಗೂ ಈ ವಿಷಯಗಳಲ್ಲಿದ್ದ ಸಮಸ್ಯೆಯನ್ನು ನೀವು ಮುಂದೂಡುತ್ತಿದ್ದರೆ ಅದು ಈಗ ನಿರ್ಣಯ ತೆಗೆದುಕೊಳ್ಳಬೇಕಾಗಿದೆ. ಕನ್ಫ್ಯೂಷನ್ ಇರುತ್ತೆ. ಆರೋಗ್ಯದ ಸಮಸ್ಯೆಗಳು ಕಿರಿಕಿರಿ ಮಾಡುವುದು, ಸೊಂಟದ ಕೆಳಗಿನ ಭಾಗಗಳಲ್ಲಿ ನೋವಿರುವುದು. ವಾಹನ ಚಾಲನೆಯಲ್ಲಿ ಎಚ್ಚರವಿರಲಿ. ಈ ಸಮಯದಲ್ಲಿ ಅವಮಾನಕ್ಕೀಡಾಗಬಹುದು. ಅತ್ತೆ ಮಾವನವರ ಕಡೆಯಿಂದ ಸಮಸ್ಯೆಗಳು ಬರಬಹುದು. ನಿಮ್ಮ ಫೈನಾನ್ಸ್, ಇನ್ಶೂರೆನ್ಸ್ ವಿಷಯಗಳಲ್ಲಿ ಮತ್ತು ಪಿತ್ರಾರ್ಜಿತ ವಿಷಯಗಳಲ್ಲಿ ಸಮಸ್ಯೆಗಳಾಗುವುದು. ಈ ಸಮಯದಲ್ಲಿ ನೀವು ಏನೇ ಮಾಡಿದರೂ ಅದರಲ್ಲಿ ಪ್ರಾಮಾಣಿಕತೆ ಇರಲಿ ಮತ್ತು ಮುಖ್ಯವಾದ ನಿರ್ಧಾರ ತೆಗೆದುಕೊಳ್ಳುವುದು ಬೇಡ. ಮಾರ್ಗದರ್ಶಕರಿಂದ ಸಲಹೆ ಪಡೆಯಿರಿ. ನಾನಾ ರೀತಿ ಆರೋಗ್ಯ ಸಮಸ್ಯೆಗಳು ಬರುವುದು. ಆರೋಗ್ಯದ ವಿಷಯದಲ್ಲಿ ನಿಮ್ಮದೇ ಆದ ರೀತಿ ಕ್ರಮಗಳನ್ನು ಉಪಯೋಗಿಸದೆ ವೈದ್ಯರ ಸಲಹೆ ಪಡೆದು ಮುಂದುವರೆಯಿರಿ. ಆಹಾರದ ವಿಷಯದಲ್ಲಿ ಜಾಗ್ರತೆ. ಒಡ ಹುಟ್ಟಿದವರಿಗೆ ಶುಭ ಕಾರ್ಯ ನಡೆಯುವುದು. ಮನಃಶಾಂತಿಗಾಗಿ ಧ್ಯಾನ ಮಾಡಿ. ಪರಿಹಾರ ಶಿವನ ಮತ್ತು ಹನುಮನ ಪೂಜೆ ಮತ್ತು ಮಂತ್ರ ಪಠಿಸಿ. ಆಹಾರ ಧಾನ್ಯಗಳನ್ನು ದಾನ ನೀಡಿ. ಮೀನರಾಶಿ. ಮೀನರಾಶಿಯವರಿಗೆ ಮದುವೆ ಯೋಗವಿದೆ. ಪಿತ್ರಾರ್ಜಿತ ಆಸ್ತಿಯು ಸಿಗುವ ಸಾಧ್ಯತೆ. ಉನ್ನತ ಅಧಿಕಾರಿ ಅಥವಾ ಉನ್ನತ ವ್ಯಕ್ತಿಯ ಸಹಾಯ ಸಿಗುವುದು. ಧನ ಪ್ರಾಪ್ತಿಯಾಗುವುದು. ನಿಮ್ಮ ಮಕ್ಕಳ ಬಗ್ಗೆ ಗಮನವಿರಲಿ. ನಿಮ್ಮ ಮಕ್ಕಳಿಗೆ ಸಮಸ್ಯೆಗಳಾಗಬಹುದು, ಅದನ್ನು ವಿಚಾರಿಸಿ ಸರಿಪಡಿಸಿ. ವಿದ್ಯಾರ್ಥಿಗಳು ಓದಿನ ಮೇಲೆ ಹೆಚ್ಚಿನ ಗಮನ ವಹಿಸಬೇಕು. ಈ ರಾಶಿಯ ಗರ್ಭಿಣಿಯರು ಹೆಚ್ಚಿನ ಜಾಗ್ರತೆ ವಹಿಸಬೇಕು. ಕುಟುಂಬದ ಮತ್ತು ವ್ಯವಹಾರದ ನಿರ್ಧಾರಗಳನ್ನು ಈ ಸಮಯದಲ್ಲಿ ತೆಗೆದುಕೊಳ್ಳುವುದು ಬೇಡ. ನೀವು ಅವಮಾನಕ್ಕೀಡಾಗುವ ಸಂಭವವಿದೆ. ತಲೆಗೆ ಸಂಬಂಧಪಟ್ಟ ಆರೋಗ್ಯ ಸಮಸ್ಯೆಗಳು ಬರಬಹುದು, ಬಂದರೂ ಬೇಗ ಸುಧಾರಣೆಯಾಗುವುದು. ಮೀನರಾಶಿಯವರು ಮದುವೆ ಮುಂದೂಡಿದರೆ ವಂಚನೆಯಿಂದ ತಪ್ಪಿಸಿಕೊಳ್ಳುವಿರಿ. ಬಾಳ ಸಂಗಾತಿ ಆರೋಗ್ಯದಲ್ಲಿ ಏರುಪೇರು, ನಿದ್ದೆ ವೈಪರೀತ್ಯ ಆಗಬಹುದು. ನಿಮ್ಮ ಮಕ್ಕಳ ಆರೋಗ್ಯದಲ್ಲಿ ಏರುಪೇರಾಗುವ ಸಾಧ್ಯತೆ. ಪ್ರೇಮ ಪ್ರಸಂಗಗಳಿಂದ ದೂರ ಉಳಿಯಿರಿ, ವಂಚನೆಯಾಗುವ ಸಾಧ್ಯತೆ ಇದೆ. ಈ ಗ್ರಹಣ ಒಡಹುಟ್ಟಿದವರ ಯೋಗಕ್ಷೇಮಕ್ಕೆ ಯೋಗ್ಯವಲ್ಲ. ಪರಿಹಾರ: ಕಡಲೆಕಾಳು ದಾನ ಮಾಡಿ, ಹನುಮನ ಮತ್ತು ಶಿವನ ಆರಾಧನೆ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.